Kannada ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಶಿವಮೊಗ್ಗ ಇವರ ವತಿಯಿಂದ ಶಿವಮೊಗ್ಗದಲ್ಲಿ ದಸರಾ ಹಬ್ಬದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮವನ್ನು ಶಿವಮೊಗ್ಗದ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ನಿಮಿತ್ತ ಜಾನಪದ ನೃತ್ಯ ಹಾಗೂ ಗೀತೆ, ಸೂಪರ್ ಮಿನಿಟ್ ವಿಶೇಷ ಆಟಗಳು, ನೃತ್ಯ, ಹಾಡು, ಸಾಂಪ್ರದಾಯಿಕ ಉಡುಗೆ ಸೇರಿದಂತೆ ನಾಟಕ ಪ್ರದರ್ಶನವೂ ನಡೆಯಿತು.
ಬರಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಶ್ರೀಯುತ ಗಂಗಾಧರ್ ಅವರು ನಿರ್ದೇಶಕ.
ಪೌರ ಕಾರ್ಮಿಕರ ದಸರಾ ಒಂದು ಹೊಸ ಕಾನ್ಸೆಪ್ಟ್ ಆಗಿ ಈ ವರ್ಷದಿಂದ ನಾವು ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. 4 ಹೊಸ ದಸರಾಗಳನ್ನ ಇನ್ಕ್ಲೂಡ್ ಮಾಡಿದ್ದೀವಿ. ಪೌರ ಕಾರ್ಮಿಕರ ದಸರಾ ಕೂಡ ಒಂದು. ಇತ್ತೀಚೆಗೆನೆ ನಾವು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಿಸಿದೀವಿ. ಎಲ್ಲರೂ ತುಂಬಾ ಚೆನ್ನಾಗಿ ಭಾಗವಹಿಸಿ ತುಂಬಾ ಸಂತೋಷದಿಂದ ಒಂದು ಈ ಕಾರ್ಯಕ್ರಮವನ್ನ ಆಚರಿಸಿದ್ವಿ. ಇವತ್ತು ಪೌರ ಕಾರ್ಮಿಕರ ದಸರಾ ಒಂದು ಆಚರಿಸ್ತಾ ಇದ್ದೀವಿ. ಈ ಒಂದು ಮೊಟ್ಟ ಮೊದಲೇ ಪೌರ ಕಾರ್ಮಿಕರ ದಸರಾಕ್ಕೆ ರಾಜ್ಯಾಧ್ಯಕ್ಷರನ್ನೇ ಕರ್ಕೊಂಡ್ ಬಂದಿದ್ದೀರಿ ತಾವೆಲ್ಲರೂ. ತಮ್ಗೆಲ್ಲರಿಗೂ ಅಭಿನಂದನೆಗಳು.
ಇನ್ನೊಂದು ಬಹಳ ಸಂತೋಷದ ಸಂಗತಿ ಅಂತ ಹೇಳಿದ್ರೆ, ರಾಜ್ಯದ ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು. ಪೌರಸೇವಾ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾಗಿ ಪೌರ ಕಾರ್ಮಿಕರ ದಸರಾಕ್ಕೆ ಬಂದಿರುವಂಥದ್ದು ಅಮೃತರಾಗಿ. ಅವ್ರು ಬಂದಿದ್ದು ಯಾಕೆ ಬಹಳ ಸಂತೋಷ ಆಯ್ತು ಅಂತ ಹೇಳಿದ್ರೆ, ಈ ಪೌರ ಕಾರ್ಮಿಕರ ದಸರಾ ಇಡೀ ರಾಜ್ಯಕ್ಕೆ ವಿಸ್ತಾರ ಆಯ್ತಲ್ಲ ಅಂತ ಸಂತೋಷಕ್ಕೆ ಇವತ್ತಿನ ದಿವಸ ನಾವು ಅವರೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಮುಂದಿನ ಬಾರಿ ಶಿವಮೊಗ್ಗ ಮೊದಲನೇ ದಸರಾ ಅಲ್ಲ, ಮುಂದಿನ ಬಾರಿ ಕರ್ನಾಟಕ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ ಪೌರ ಕಾರ್ಮಿಕರ ದಸರಾವನ್ನು ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡಿರುವಂಥದ್ದು ನಿಜವಾಗ್ಲೂ ಕೂಡ ಅತ್ಯಂತ ಶ್ಲಾಘನೀಯವಾದಂಥ ಕಾರ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದಕ್ಕೊಂದು ವಿಶೇಷ ಪ್ರಯತ್ನ ಮಾಡಬೇಕಾಗತ್ತೆ. ನಿಮ್ಮ ಜೊತೆಗೆಲ್ಲ ನಾವು ಇರ್ತೇವೆ. ಖಂಡಿತವಾಗ್ಲೂ ಈ ದಸರಾ ಪೌರ ಕಾರ್ಮಿಕರ ದಸರಾವನ್ನ 10 ಮಹಾನಗರ ಪಾಲಿಕೆಗಳಲ್ಲೂ ಮಾಡೋಣ ಅನ್ನುವಂಥ ಮಾತನ್ನು ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಬ್ಬ ಇದು. ವೇದಿಕೆ ಮೇಲೆ ಇರುವಂಥವ್ರು ಎಲ್ಲರೂ ಕಡೆ ಹಬ್ಬಕ್ಕೆ ಶ್ರಮಿಸ್ತಾ ಇರುವಂಥವ್ರು, ಎದುರುಗಡೆ ಇರುವಂಥವ್ರು ನಿತ್ಯ ತಮ್ಮ ಕಾರ್ಯಗಳನ್ನು ಮಾಡ್ತಾ, ಯಾವುದೇ ಹಬ್ಬ ಹರಿದಿನಗಳು ಬರಲಿ, ಅದು ದೀಪಾವಳಿ ಬರಲಿ, ಪೌರ ಕಾರ್ಮಿಕರಿಲ್ಲದೆ ಆಗೋದಿಲ್ಲ. ಯುಗಾದಿ ಬರಲಿ, ನೀವಿಲ್ಲದೆ ಆಗೋದಿಲ್ಲ. ಸಂಕ್ರಾಂತಿ ಬರಲಿ, ನೀವಿಲ್ಲದೆ ಆಗೋದಿಲ್ಲ. ಯಾವುದೇ ರಾಷ್ಟ್ರೀಯ ಹಬ್ಬಗಳು ಬರಲಿ, ನೀವಿಲ್ಲದೆ ನಡೆಯೋದಿಲ್ಲ. ಅಂದ್ರೆ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ಆಗಬೇಕು ಅಂತಂದ್ರೆ ಮೊದಲು ಏನಾಗಬೇಕು ಅಂತ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಜಾಗದ ಸ್ವಚ್ಛವಾಗಿದೆಯಾ ನೋಡು ಅಂತ ಹೇಳ್ತಾರೆ. ಆ ಜಾಗದ ಸ್ವಚ್ಛತೆ ಬಗ್ಗೆ ಆಲೋಚನೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಈಗ ಪೌರ ಕಾರ್ಮಿಕರು ತನ್ನ ಕಾರ್ಯವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಮನೇಲಿ ಏನ್ ಕಷ್ಟ ಇದೆ ಅಂತೇಳಿ ಯಾವತ್ತೂ ನಮ್ಮ ಹತ್ರ ಹೇಳ್ಕೊಂಡಿಲ್ಲ, ನೀವು ಯಾವತ್ತೂ ಹೇಳ್ಕೊಂಡಿಲ್ಲ. ಆ ಕಷ್ಟಗಳ ಮಧ್ಯದೊಳಗಡೆ ಶಿವಮೊಗ್ಗವನ್ನು ಚೆನ್ನಾಗಿಡ್ಬೇಕು ಅಂತ ಯೋಚನೆ ಮಾಡುವಂತ ಕುಟುಂಬಗಳು ನೀವೆಲ್ಲರೂ ಕೂಡ. ಹಾಗಾಗಿ ನಮಗೆ ಪೌರ ಕಾರ್ಮಿಕರ ಕುಟುಂಬ ಅಂತ ಹೇಳಿದ್ರೆ ಅತ್ಯಂತ ಸಂತೋಷ ಆಗುವಂಥದ್ದು, ಸಂಭ್ರಮ ಪಡ್ತೇವೆ ನಾವು. ಹಾಗಾಗಿ ಪೌರ ಕಾರ್ಮಿಕರ ದಸರಾ ಆಗಬೇಕು ಅಂದ ತಕ್ಷಣ ಮಾಡಬೇಕು ಅಂತೇಳಿ ತೀರ್ಮಾನ ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ನಿಮ್ಮೆಲ್ಲರ ನಡತೆಯಿಂದ ಕಾರಣಕ್ಕೋಸ್ಕರ, ನೀವು ಮಾಡಿದಂಥ ಆಲೋಚನೆಗಳ ಪರಿಣಾಮ ಕಾರಣಕ್ಕೋಸ್ಕರ. ಮೈಸೂರಿನ ಹೊರತುಪಡಿಸಿದ್ರೆ shivamogga dasara ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನೋ ಮಾತನ್ನು ಉಲ್ಲೇಖ ಮಾಡ್ತಾರೆ.
ಅವರಿಗೆ ನೆಕ್ಸ್ಟ್ ನಂತರದಲ್ಲಿ ಶಾಹಿ ಶಂಕರ್ ಅವರಿಗೆ, ಶ್ರೀಯುತ ಗಂಗಾಧರ್ ಅವರಿಗೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘ ಇವರಿಗೆ ಹೃತ್ಪೂರ್ವಕವಾದ ವಂದನೆ ಅಭಿನಂದನೆಗಳನ್ನ ನಿಮ್ಮೆಲ್ಲ ಎಲ್ಲರ ಚಪ್ಪಾಳೆ ಮುಖಾಂತರ. ಈಗ ನಾಟಕ ಆರಂಭವಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಮುಂದೆ ಬಂದು ಕೂತ್ಕೊಳ್ಬೇಕು, ಈ ಕಡೆ ಡ್ಯಾನ್ಸ್ನವರು.
ನಾವು ಮನಸ್ಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ.
ಒಗ್ಗಟ್ಟಾಗಬೇಕು, ಸಂಘಟನೆ ಗಟ್ಟಿ ಮಾಡಿ ಹೋರಾಟ ಮಾಡಬೇಕು. ಗಾಂಧಿ ಹೇಳಿಲ್ವೇ?
ಏನಮ್ಮ ಕೂತ್ಕೊಳ್ಳೋಕಲ್ಲ ನಿಮ್ ಸಂಬಳ ಕೊಡೋದು. ಅಲ್ಲಿ ಏಳನೇ ಬೀದಾಗೆ ಏನೋ ಸದ್ಬಿದೈತಂತ ಕಂಪ್ಲೇಂಟ್ ಮಾಡಾರ, ಅದೇನ್ ನೋಡೋ ಮೇಲೆ.
ಕರುಮಾಡುವ ಬೆಳಕೆ.
ನನ್ನ ಹೆಸರು ನಾಗರಾಜು, ವಾರ್ಡ್ ನಂಬರ್ 2 ಮತ್ತು 3ರ ಸೂಪರ್ವೈಸರ್.
ನಾವು ನೆಲ ಗುಡಿಸಿ ಆಕಾಶದಂತೆ ಶುಭ್ರ ಮಾಡೋರು.
ಮೋಡಿ ಮಾಡೋ ಮಾಯಗಾರನೇ.